ಎಲ್ರಿಗೂ ನಮಸ್ಕಾರ. ಆಶಾ ಸಂತೋಷ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಲೆನಾಡು ಹಳ್ಳಿಯ ಸ್ಟೈಲ್ನಲ್ಲಿ ಮೀನು ಸಾರನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಹಾಗಾದರೆ ನೋಡ್ಕೊಂಡು ಬರೋಣ ನಮ್ಮ ಹಳ್ಳಿಯಲ್ಲಿ ಮೀನು ಸಾರನ್ನು ಹೇಗೆ ಮಾಡ್ತಾರೆ ಅಂತ. ನ ನಮ್ಮ ಹಳ್ಳಿಗಳಲ್ಲಿ ಮನೆಯ ಬಾಗಿಲಿಗೆ ಮೀನನ್ನು ಮಾರಾಟ ಮಾಡಲಿಕ್ಕೆ ಬರ್ತಾರೆ ಗಾಡಿಗಳಲ್ಲಿ ತಗೊಂಡು. ಬೆಳಿಗ್ಗೆ ಆರರಿಂದ ಎಂಟೂವರೆ ಅಥವಾ ಒಂಬತ್ತು ಗಂಟೆ ಒಳಗಡೆನೆ ಮೀನುಗಳನ್ನು ಈ ರೀತಿ ಮಾ ಮಾರುಕಟ್ಟೆಯಿಂದ ಮಾರಾಟ ಮಾಡಲಿಕ್ಕೆ ಮೀನು ಮಾರೋರು ತೊಗೊಂಡು ಬರ್ತಾರೆ. ಎಲ್ಲರೂ ಸಾಮಾನ್ಯವಾಗಿ ಪೇಟೆ ದೂರ ಇರೋದ್ರಿಂದ ಈ ರೀತಿ ಮಾರಾಟ ಮಾಡುವವರ ಹತ್ರನೇ ಮೀನುಗಳನ್ನ ತೆಗೆದುಕೊಳ್ತಾರೆ. ನಾ ಇವತ್ತು ಮೀನು ಸಾರು ಮಾಡೋದಕ್ಕೆ ನಮ್ಮ ಹಳ್ಳಿಯಲ್ಲಿ ಹೇಳುವಂಥ ಪೇಡೆ ಮೀನನ್ನು ತೊಗೊಂಡಿದ್ದೀನಿ. ಹಾಗಾದರೆ ಇನ್ನೇನೇನು ಬೇಕು ಅಂತ ನೋಡೋಣ. ನಾನಿಲ್ಲಿ ಎರಡು ರೀತಿಯ ಮೆಣಸುಗಳನ್ನ ತೊಗೊಂಡಿದ್ದೀನಿ. ಒಂದು ದಪ್ಪ ಮೆಣಸು, ಬ್ಯಾಡಗಿ ಮೆಣಸು ಮತ್ತು ಸ್ವಲ್ಪ ಗುಂಟೂರು ಮೆಣಸು ಖಾರ, ಹಾಗೂ ಒಂದರಿಂದ ಎರಡು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಕಾಳು ಮೆಣಸು, ಒಂದು ಅರ್ಧ ಕಾಲು ಸ್ಪೂನಷ್ಟು ಮೆಂತ್ಯ, ಒಂದು ಸಣ್ಣ ಚಕ್ಕೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು ಸ್ಪೂನಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ಅದೇ ರೀತಿ ಮತ್ತು ತುರಿದಂತಹ ಕಾಯನ್ನು ಕೂಡ ತೊಗೊಂಡಿದ್ದೀನಿ. ನಾನು ಇಲ್ಲಿ ಒಣ ಕೊಬ್ಬರಿಯನ್ನು ತೊಗೊಂಡಿಲ್ಲ, ಹಸಿ ಕಾಯನ್ನೇ ತೊಗೊಂಡಿದ್ದೀನಿ. ಇದು ಅರ್ಧ ಒಂದು ಅರ್ಧ ಹೊಳಕೆಯಷ್ಟು ಕಾಯನ್ನು ತೊಗೊಂಡಿದ್ದೀನಿ. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮತ್ತೆ ಏನೇನು ಬೇಕು ಅಂತಂದರೆ ಒಂದು ಸಣ್ಣ ಈರುಳ್ಳಿ ಹಾಗೂ ಒಂದು ದೊಡ್ಡ ಟೊಮೆಟೊ ಹಾಗೂ ಶುಂಠಿ, ಬೆಳ್ಳುಳ್ಳಿ ಇವಿಷ್ಟು ಈ ಮೀನು ಸಾರು ಮಾಡೋದಕ್ಕೆ ಮಸಾಲೆಗೆ ನಮಗೆ ಬೇಕಾಗುತ್ತೆ. ಇದನ್ನು ಯಾವುದೇ ಎಣ್ಣೆ ಹಾಕಿ ಹುರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ನಾವು ಡ್ರೈ ಆಗಿ ಮೆಣಸನ್ನು ಹುರ್ಕೋಬೇಕು. ಸಣ್ಣ ಉರಿಯಲ್ಲಿ ಫಸ್ಟು ಮೆಣಸನ್ನು ಹುರ್ಕೊಳ್ಬೇಕಾಗತ್ತೆ. ಇದು ಸ್ವಲ್ಪ ಕದ ಕಪ್ಪಾಗಬಾರ್ದು, ಹಾಗೆ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ನೆಕ್ಸ್ಟ್ ಮೆಣಸು ಹುರಿದ ನಂತರ ಇದಕ್ಕೆ ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು, ಎಳ್ಳು ಇವುಗಳನ್ನೆಲ್ಲ ಸ್ವಲ್ಪ ಚಕ್ಕೆ ಇವುಗಳನ್ನು ಹಾಕ್ಕೊಳ್ಬೇಕು. ನೆಕ್ಸ್ಟು ಇದು ಹುರಿದ ನಂತರ ಫ್ಲೇಮನ್ನು ಆಫ್ ಮಾಡಿ ನೆಕ್ಸ್ಟ್ ಇದಕ್ಕೆ ಹಸಿಯಾದ ಹಸಿ ಈರುಳ್ಳಿ, ಹಸಿ ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿಗಳನ್ನು ಹಾಕಿ ನೆಕ್ಸ್ಟು ಕಾಯಿ ತುರಿಗಳನ್ನು ಮಿಕ್ಸ್ ಮಾಡಿ ನೆನೆಸಿಟ್ಟಿರುವಂಥ ಹುಣಸೆ ಹಣ್ಣನ್ನು ಕೂಡ ಹಾಕಿ ಸಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನಾವು ಮಲೆನಾಡು ಹಳ್ಳಿಗಳಲ್ಲಿ ಮೀನು ಸಾರು ಮಾಡೋದಕ್ಕೆ ಈ ಮಣ್ಣಿನ ಪಾತ್ರೆಯನ್ನೇ ಬಳಸಲಾಗುತ್ತೆ. ಯಾಕಂದರೆ ಈ ಮಣ್ಣಿನ ಪಾತ್ರೆಯಲ್ಲಿ ಮೀನು ಸಾರು ಮಾಡಿದರೆ ತುಂಬ ರುಚಿಯಾಗಿರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ನಾವು ಮೀನು ಸಾರು ಮಾಡೋದಕ್ಕೆ ಇದನ್ನೇ ಬಳಸ್ಕೊಳ್ತೀವಿ. ನೆಕ್ಸ್ಟು ಈ ಮಸಾ ರುಬ್ಬಿದ ಮಸಾಲೆನ ಇದಕ್ಕೆ ಹಾಕಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಕುದಿಯಲು ಬಿಡಬೇಕು. ಇದು ಕುದೀತಾ ಇರಬೇಕಾದ್ರೇ ತೊಳೆದು ಸೋಸಿರುವಂತಹ ಬೇವಿನ ಎಲೆಗಳನ್ನು ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ ಫ್ಲೇವರ್ಗೆ. ನೆಕ್ಸ್ಟು ಇದು ಕುದೀತಾ ಇರಬೇಕಾದ್ರೆ ಅರ್ಧ ಹೆಚ್ಚಿದಂತಹ ಈರುಳ್ಳಿ ಹಾಗೂ ಎರಡರಿಂದ ಮೂರಷ್ಟು ಹಸಿಮೆಣಸುಗಳನ್ನು ಕುದಿಬೇಕಾದ್ರೆ ಹಾಕಬೇಕಾಗತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಕುದಿಯಲು ಬಿಡಬೇಕು. ಇದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಕುದಿದ ನಂತರ ಇದಕ್ಕೆ ಫ್ಲೇಮನ್ನು ಸಣ್ಣ ಮಾಡಿ ಇದಕ್ಕೆ ತೊಳೆದು ಕ್ಲೀನ್ ಮಾಡಿಟ್ಟಿರುವಂಥ ಉಪ್ಪು ಮತ್ತು ಅರಿಶಿಣ ಹಾಕಿಟ್ಟಿರುವಂಥ ಮೀನುಗಳನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಈ ಮೀನನ್ನು ಹಾಕಿದ ನಂತರ ಇದು ಸಣ್ಣ ಉರಿಯಲ್ಲಿಯೇ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಕುದಿಬೇಕಾಗತ್ತೆ. ಆದರೆ ತಿನ್ನೋದಕ್ಕಿಂತ ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ನಮ್ಮ ಮಲೆನಾಡು ಸ್ಪೆಷಲ್ ಅಕ್ಕಿ ರೊಟ್ಟಿ ಜೊತೆಗಾದರೂ ತಿನ್ಬೋದು. ಅದೇ ರೀತಿ ಮ ನಮ್ಮ ಮಲೆನಾಡು ಹಳ್ಳಿಯ ಸ್ಪೆಷಲ್ ಹೊಸಕರೆ ಕಜ್ಜಾಯ ಜೊತೆ ಈ ಮೀನು ಸಾರು ತುಂಬ ಚೆನ್ನಾಗಿರುತ್ತೆ. ಇದೇ ವಿಧಾನದಲ್ಲಿ ನಾವು ಬಂಗಡೆ ಮೀನುಗಳನ್ನು ಮಾಡ್ಕೋಬೋದು. ಇನ್ನಿತರ ನದಿ ಮೀನುಗಳನ್ನು ಇದೇ ವಿಧಾನದಲ್ಲಿ ಮಾಡಿ ಮಾಡ್ಕೊಳ್ಬೋದು. ಬಟ್ ಕೆರೆ ಮೀನು ಅಥವಾ ಹೊಳೆ ಮೀನುಗಳನ್ನು ಸ್ವಲ್ಪ ಬೇರೆ ವಿಧಾನದಲ್ಲಿ ಮಾಡ್ತಾರೆ. ಅಂದರೆ ಇಲ್ಲಿ ನಾನು ಹಸಿ ತುರಿದ ಕಾಯನ್ನು ಹಾಕಿದ್ದೀನಿ. ಬಟ್ ಹೊಳೆ ಮೀನು, ಕೆರೆ ಮೀನನ್ನು ಮಾಡುವಾಗ ಒಣ ಕೊಬ್ಬರಿಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಮಾಡಲಾಗತ್ತೆ. ನಮ್ಮ ಹಳ್ಳಿಗಳಲ್ಲಿ ಇದೇ ರೀತಿ ಮೀನು ಸಾರುಗಳನ್ನ ಮಾಡಲಾಗತ್ತೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭ ದಿನ.